ಇಪ್ಪತ್ತೈದು ಕೋಟಿಯನ್ನ ಮೀಸಲಿಟ್ಟಿದ್ರೆ ಒಂಬತ್ತು ಪಾಯಿಂಟ್ ಎರಡು ಎಂಟು ಕೋಟಿ ಮಾತ್ರ ವೆಚ್ಚ ಮಾಡ್ತಾರೆ ಹದಿನೈದು ಕೋಟಿ ಹಾಗೆ ಬಾಕಿ ಉಳಿತದೆ ಜೊತೆಯಲ್ಲಿ ಬಹಳ ವಿಶೇಷ ಅಂತ ಹೇಳಿದ್ರೆ ಉಪ್ಪರ ಅಭಿವೃದ್ಧಿ ನಿಗಮ ಹದಿನೈದು ಕೋಟಿಯನ್ನು ಕೊಟ್ಟರೆ ಕೇವಲ ಆರೂವರೆ ಕೋಟಿ ಖರ್ಚು ಮಾಡ್ತಾರೆ ಇನ್ನು ಎಂಟೂವರೆ ಕೋಟಿ ವೆಚ್ಚ ಅದೇ ರೀತಿ ಲಿಂಗಾಯತ ಅಭಿವೃದ್ಧಿ ನಿಗಮಕ್ಕೆ ನೂರು ಕೋಟಿ ರೂಪಾಯಿ ಕೊಟ್ಟರೆ ಇಪ್ಪತ್ನಾಲ್ಕು ಕೋಟಿ ಮಾತ್ರ ಖರ್ಚು ಮಾಡ್ತಾರೆ ಎಪ್ಪತ್ತೈದು ಕೋಟಿ ಖರ್ಚಾಗೋದಿಲ್ಲ ಅದೇ ರೀತಿ ಕರ್ನಾಟಕದಲ್ಲಿರ್ತಕ್ಕಂಥ ಅಲೆಮಾರಿ ಹಾಗೂ ಅಲೆ ಅರಿಮಾರಿ ಅಭಿವೃದ್ಧಿ ನಿಗಮ ಹದಿನಾರು ಕೋಟಿನ ಕೊಟ್ಟರೆ ಕೇವಲ ಆರೂವರೆ ಕೋಟಿ ಮಾತ್ರ ಖರ್ಚಾಗಿರ್ತಕ್ಕಂಥದ್ದು ನಾ ಈ ವಿಚಾರವನ್ನು ಇವತ್ತು ಹೇಳೋದಕ್ಕೆ ಕಾರಣ ಇದೆ ಮಾನ್ಯ ಸಭಾಧ್ಯಕ್ಷರೇ ಇವತ್ತು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸ್ಥಾನದಲ್ಲಿ ಆಯಿತು ಹಿಂದಿನ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಹಣ ಕಡಿಮೆ ಕೊಟ್ಟಿದ್ದಾರೆ ಮುಂದಿನ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಅವಯದಲ್ಲಿ ಹೆಚ್ಚು ಅನುದಾನವನ್ನು ನೀಡ್ತಾರೆ ಅಂತೇಳಿ ನಾವೆಲ್ಲರೂ ಕೂಡ ನಿರೀಕ್ಷೆನ ಇಟ್ಟಿದ್ವಿ ತಮ್ಮ ಗ ತಮ್ಮ ಮುಖೇನ ಇವತ್ತು ಸದನದ ಗಮನಕ್ಕೆ ತರೋದಕ್ಕೆ ಇಚ್ಛಪಡ್ತೇನೆ ದೇವರಾಜ ಅರಸ್ ಅಭಿವೃದ್ಧಿ ನಿಗಮಕ್ಕೆ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ನೂರ ತೊಂಬತ್ತು ಕೋಟಿನ ಇಟ್ಟಿದ್ರೆ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಕೇವಲ ನೂರು ಕೋಟಿ ರೂಪಾಯಿನ ಮೀಸಲಿಟ್ಟಿರ್ತಕ್ಕಂಥದ್ದು ಇತ್ತು ದೇವರಾಜ್ ಅರಸ್ ಹಿಂದುಳಿದ ಅಭಿವೃದ್ಧಿ ನಿಗಮಕ್ಕೆ ನೂರು ಕೋಟಿ ರೂಪಾಯಿನ ಘೋಷಣೆ ಮಾಡಿದ್ರೂ ಸಹ ಮಾನ್ಯ ಅಧ್ಯಕ್ಷರೇ ಕೇವಲ ಐವತ್ತು ಕೋಟಿ ಮಾತ್ರ ಬಿಡುಗಡೆ ಆಗಿರ್ತಕ್ಕಂಥದ್ದು ಐವತ್ತು ಕೋಟಿಯಲ್ಲಿ ಮೂವತ್ತೈದು ಕೋಟಿ ವೆಚ್ಚ ಆದರೆ ಅದರಲ್ಲೂ ಕೂಡ ಹದಿನಾಲ್ಕೂವರೆ ಕೋಟಿ ಉಳಿಸಿಕೊಂಡಿದ್ದಾರೆ ಅದೇ ರೀತಿ ಕರ್ನಾಟಕ ವಿಶ್ವಕರ್ಮ ಸಮುದಾಯದ ಅಭಿವೃದ್ಧಿ ನಿಗಮ ಈ ಒಂದು ವಿಶ್ವಕರ್ಮ ನಿಗಮಕ್ಕೆ ಕಳೆದ ಬಾರಿ ಇಪ್ಪತ್ತೈದು ಕೋಟಿಯನ್ನು ಮೀಸಲಿಟ್ಟಿದ್ರೆ ಈ ಬಾರಿ ಕೇವಲ ಹದಿನೈದು ಕೋಟಿ ಮೀಸಲಿಟ್ಟಿರ್ತಕ್ಕಂಥದ್ದು ಹದಿಮೂರು ಕೋಟಿ ಮೀಸಲಿಟ್ಟಿರ್ತಕ್ಕಂಥದ್ದು ಹದಿಮೂರು ಕೋಟಿಯಲ್ಲಿ ಕೇವಲ ಆರೂವರೆ ಕೋಟಿ ಮಾತ್ರ ಬಿಡುಗಡೆ ಆಗಿರ್ತಕ್ಕಂಥದ್ದು ವಿಶ್ವಕರ್ಮ ಸಮುದಾಯದ ಅಭಿವೃದ್ಧಿ ಮೀಸಲಿಟ್ಟಿರ್ತಕ್ಕಂಥ ಹಣ ಹದಿಮೂರು ಕೋಟಿಗಳು ಮಾತ್ರ ಅದರಲ್ಲಿ ಆರೂವರೆ ಕೋಟಿ ಮಾತ್ರ ಬಿಡುಗಡೆ ಆದರೆ ವೆಚ್ಚ ಆಗಿರ್ತಕ್ಕಂಥದ್ದು ಎರಡು ಪಾಯಿಂಟ್ ಆರು ಮೂರು ಕೋಟಿಗಳು ಮಾತ್ರ ಅಂದರೆ ಈ ರೀತಿ ಎಲ್ಲ ಅಭಿವೃದ್ಧಿ ನಿಗಮದಲ್ಲಿ ನಾನು ಯಾಕೆ ಈ ಮಾತಾನೆ ಇವತ್ತು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಮಾನ್ಯ ಸಭಾಧ್ಯಕ್ಷರೇ ಇವತ್ತೇನು ದಲಿತರು ಪರಿಷ್ಠ ಜಾತಿ ಪರಿಷ್ಠ ಪಂಗಡಗಳ ಹೆಸರು ಹೇಳಿಕೊಂಡು ಹಿಂದುಳಿದ ಸಮಾಜಗಳ ಬಗ್ಗೆ ಉದ್ದಾರವನ್ನು ಮಾಡ್ತೇವೆ ಅಂತೇಳಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಈ ಸರ್ಕಾರ ಬಂದಿಷ್ಟು ತಿಂಗಳುಗಳಾದರೂ ಸಹ ಕಳೆದ ವರ್ಷದೂ ಕೂಡ ಏನು ಅನುದಾನ ಕೊಟ್ಟಿದ್ರು ಈ ವರ್ಷದಲ್ಲಿ ಇನ್ನೂ ಕೂಡ ಕಡಿಮೆ ಮಾಡಿದ್ದಾರೆ ಹೊರತು ಜಾಸ್ತಿ ಮಾಡಿರ್ತಕ್ಕಂಥ ಕೆಲಸನೂ ಆಗಿಲ್ಲ ಮತ್ತೆ ಕೊಟ್ಟಿರ್ತಕ್ಕಂಥ ಅನುದಾನವು ಕೂಡ ಸಂಪೂರ್ಣವಾಗಿ ಅದನ್ನು ಖರ್ಚು ಮಾಡಿದಾನೆ ಹಾಗೆ ಆ ನಿಗಮಗಳಲ್ಲಿ ಉಳಿಸ್ಕೊಂಡಿರ್ತಕ್ಕಂಥ ವಿಚಾರವನ್ನ ನಾನು ಇವತ್ತು ಸದನದ ಗಮನಕ್ಕೆ ತರ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ ಮಾನ್ಯ ಸಭಾಧ್ಯಕ್ಷರೇ ಇವತ್ತು ನಾವು ಇವತ್ತು ಈ ವಿಚಾರವನ್ನು ಗಂಭೀರವಾಗಿರ್ತಕ್ಕಂಥ ವಿಚಾರವನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರದ ವಿಚಾರವನ್ನು ಭಾರತೀಯ ಜನತಾ ಪಾರ್ಟಿ ನಾವು ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ ರಾಜ್ಯದಲ್ಲಿ ಇವತ್ತು ರಾಜ್ಯಾದ್ಯಂತ ಹೋರಾಟವನ್ನು ಕೂಡ ನಾವು ಮಾಡಿದ್ದೇವೆ ಇವತ್ತು ಸದ ಸದನದಲ್ಲೂ ಸಹ ಈ ವಿಚಾರವನ್ನು ನಾವು ಪ್ರಸ್ತಾಪ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಯಾವುದೊಂದು ರಾಜಕೀಯ ಕಾರಣಕ್ಕೆ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇಲ್ಲ ರಾಜಕೀಯ ಕಾರಣಕ್ಕೋಸ್ಕರ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇಲ್ಲ ಯಾವ ಹಣ ವಿಶ್ವಕರ್ಮ ಅಭಿವೃದ್ಧಿ ನಿಗಮದಲ್ಲಿ ಇವತ್ತು ಮೀಸಲಿಟ್ಟಿರ್ತಕ್ಕಂಥ ಹಣ ಏನಿವತ್ತು ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಈ ಹಣ ಈ ಹಣ ಇವತ್ತು ದುರುಪಯೋಗ ಆಗಿದೆ ಇವತ್ತು ಸಾಕಷ್ಟು ಅಧಿಕಾರಿಗಳ ಹೆಸರು ಕೂಡ ಕೇಳ ಬರ್ತಾ ಇದೆ ಸಚಿವರು ಶಾಸಕರ ಹೆಸರು ಕೂಡ ಕೇಳಿ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ವಿಚಾರ ಇವತ್ತು ದಲಿತರಿಗೆ ಅನ್ಯಾಯ ಆಗಿರ್ತಕ್ಕಂಥ ವಿಚಾರವನ್ನ ಸಹಜವಾಗಿ ನಾವು ಈ ವಿಚಾರವನ್ನು ಇವತ್ತು ಎತ್ಕೊಂಡಿರ್ತಕ್ಕಂಥದ್ದು ಮಾನ್ಯ ಸಭಾಧ್ಯಕ್ಷರೇ ನಿನ್ನೆ ದಿನ ನಾವು ಸದನದಲ್ಲಿ ಸಂತಾಪ ಸೂಚನೆಯನ್ನು ಅಥವಾ ಮಂಡನೆ ಮಾಡಿದ್ರಿ ನಾವು ಕೂಡ ಅನೇಕರು ಈ ವಿಚಾರ ಹದಿನಾಲ್ಕು ಜನ ಏನು ಈ ನಾಡಿನ ಗಣ್ಯರು ಅತಿ ಗಣ್ಯರು ಇವತ್ತು ತಮ್ಮ ಪ್ರಾಣವನ್ನೇನು ಕಳೆದುಕೊಂಡಿದ್ದಾರೆ ಆ ವಿಚಾರವಾಗಿ ಮಾತನಾಡ್ತಾ ದಲಿತರ ಧ್ವನಿಯಾಗಿದ್ದಂಥ ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಜಿ ಅವ್ರ ಬಗ್ಗೆನು ಕೂಡ ನಾವು ಮಾತನಾಡಿದ್ವಿ ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರು ಬೇರೆ ಬೇರೆ ಪಕ್ಷ ಪಕ್ಷದಲ್ಲಿ ಇದ್ರೂ ಸಹ ಇವತ್ತು ಅವರ ವಿಚಾರವಾಗಿ ಎಲ್ಲರೂ ಕೂಡ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಈ ನಾಡಿನಲ್ಲಿ ದಲಿತರ ಧ್ವನಿಯಾಗಿ ಯಾವಾಗ ದಲಿತರಿಗೆ ಯಾವತ್ತು ಅನ್ಯಾಯ ಎತ್ತು ಆ ದಲಿತರ ಪರವಾಗಿ ಧ್ವನಿಯನ್ನೇ ಎತ್ತು ಎತ್ತುವ ಮುಖ್ಯನ ದಲಿತರ ಪರವಾಗಿ ಸದಾ ಧ್ವನಿಯನ್ನು ಎತ್ತಕ್ಕಂಥ ಶ್ರೀನಿವಾಸ ಪ್ರಸಾದ್ ಅವರು ಇವತ್ತು ದಲಿತ ಇವತ್ತು ಅವರ ಹೆಸರು ಇವತ್ತು ಅಜರಾಮರವಾಗಿ ಉಳ್ಕೊಂಡಿದೆ ಅಂತ ಹೇಳಿದ್ರೆ ಅವ್ರು ಯಾವುದೇ ಪಕ್ಷದಲ್ಲಿ ಇದ್ದರೂ ಸಹ ದಲಿತರಿಗೆ ಒಂದು ಪ್ರಾಮಾಣಿಕವಾಗಿ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ನಾವಿವತ್ತು ಈ ಸದನದಲ್ಲಿ ನಾವಿವತ್ತು ಈ ಸದನದಲ್ಲಿ ಈ ಒಂದು ದೊಡ್ಡ ಹಗರಣ ನಡೆದಿದೆ ಇವತ್ತು ಭ್ರಷ್ಟಾಚಾರ ಹಗರಣ ಹೊತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಏನು ನಡೆದಿದೆ ಇವತ್ತು ದಲಿತರಿಗೆ ಅನ್ಯಾಯ ಆಗ್ತಕ್ಕಂಥ ಕೆಲಸ ಏನು ಆಗಿದೆ ಇವತ್ತು ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಇವತ್ತು ಹಾಡಾಗ್ಲೆ ದರೋಡೆ ಮಾಡಿ ಲೂಟಿ ಮಾಡಿ ಇವತ್ತು ಈ ಸರ್ಕಾರ ಗೊತ್ತಿದ್ರು ಸಹ ಕಣ್ಮುಚ್ಕೊಂಡು ಕೂತಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಇವತ್ತೇನು ನಿಂತಿದ್ದೇವೆ ಇವತ್ತು ಈ ಸದನದ ಮೂಲಕ ಇವತ್ತು ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳು ಹೇಳೋದಕ್ಕೆ ಇಚ್ಛಪಡ್ತೇನೆ ನಮ್ಮ ಕಳಕಳಿ ಇರ್ತಕ್ಕಂಥದ್ದು ನಮ್ಮ ಕಳಕಳಿ ಇರತಕ್ಕಂಥದ್ದು ಇಂಥ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಇದ್ದಾಗ ಇವತ್ತು ಅತಿ ಹೆಚ್ಚು ಬಜೆಟ್ ಅನ್ನ ಮಂಡನೆ ಮಾಡಿರ್ತಕ್ಕಂಥ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಇದ್ದಾಗ ಅವರ ಮು ಅವರ ಹಣಕಾಸಿನ ಇಲಾಖೆಯನ್ನು ಕೂಡ ನಿರ್ವಹಿಸ್ತಾ ಇರತಕ್ಕಂತ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಪ್ರಕರಣ ನಡೆದಿದೆ ನನ್ಗೆ ಏನು ಕೂಡ ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿಕೆಯನ್ನು ನೀಡ್ತಾರೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಇವತ್ತು ಮುಖ್ಯಮಂತ್ರಿಗಳ ನಿಲುವು ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಈ ಸದನದ ಮೂಲಕ ನಾನು ಹೇಳೋದಕ್ಕೆ ಇಚ್ಛ ಪಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ ಮಾನ್ಯ ಸಭಾಧ್ಯಕ್ಷರೇ ನಾನು ಒಂದು ವಿಚಾರದಲ್ಲಿ ಮಾತ್ರ ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಇಚ್ಛ ಪಡ್ತೇನೆ ಇವತ್ತು ಇಷ್ಟು ದೊಡ್ಡ ಹಗರಣ ಆದಾಗ ಚಂದ್ರಶೇಖರ್ ಅಂತಕ್ಕಂಥ ಒಬ್ಬ ಅಕೌಂಟ್ ಆಫೀಸರ್ ಆತ್ಮಹತ್ಯೆ ಮಾಡಿಕೊಳ್ತಾರೆ ಇದಾದ ನಂತರ ಇಡೀ ರಾಜ್ಯಾದ್ಯಂತ ಸುದ್ದಿ ಆಗ್ತದೆ ಸಚಿವರ ರಾಜೀನಾಮೆ ತೆಗೆದುಕೊಳ್ಬೇಕು ಹೇಳಿ ನಾವು ಕೂಡ ನಿರಂತರವಾಗಿ ಹೋರಾಟವನ್ನು ಮಾಡಿದ್ವಿ ಒತ್ತಾಯವನ್ನು ಕೂಡ ಮಾಡಿದ್ವಿ ತಡ ಆದರೂ ಸಹ ಮುಖ್ಯಮಂತ್ರಿಗಳು ಕಡೆಗೆ ಅವರು ರಾಜೀನಾಮೆ ತಗೊಳ್ತಕ್ಕಂಥ ವಿಚಾರದಲ್ಲಿ ಯಶಸ್ವಿಯಾಗಿದ್ದಾರೆ ಆದರೆ ಒಂದು ಪಾಪ ಮುಖ್ಯಮಂತ್ರಿಗಳ ಪರಿಸ್ಥಿತಿ ನಾವು ಅರ್ಥ ಮಾಡ್ಕೋಬೇಕು ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಯಾವಾಗ ಇಂಥ ದೊಡ್ಡ ಹಗರಣದಲ್ಲಿ ಸಚಿವರ ಹೆಸರು ಕೇಳಿ ಯಾವಾಗ ದಲಿತರ ಹಣ ಹಣವನ್ನು ಲೂಟಿ ಆಗಿದೆ ಅಂತೇಳಿ ಇವತ್ತು ಬ್ರಹ್ಮಾಂಡ ಭ್ರಷ್ಟಾಚಾರ ಏನು ರಾಜ್ಯದಲ್ಲಿ ನಡೀತು ಇದ್ರ ಬಗ್ಗೆ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಬಿತ್ತರಾದ ನಂತರ ಇವತ್ತು ಮುಖ್ಯಮಂತ್ರಿಗಳ ರಾಜೀನಾಮೆ ತೆಗೆದುಕೊಳ್ಬೇಕು ಅಂತ ಹೇಳಿದಾಗ ಪತ್ರಿಕೆಗಳು ಬಂದಿರತಕ್ಕಂಥದ್ದು ನಾಗೇಂದ್ರ ಅವರು ಮುಖ್ಯಮಂತ್ರಿಗಳ ರಾಜೀನಾಮೆ ಕೇಳಿದಾಗ ಏನು ಮುಖ್ಯಮಂತ್ರಿಗಳು ನಾನು ಯಾಕೆ ರಾಜೀನಾಮೆ ಕೊಡಬೇಕು ಇವತ್ತು ಇಷ್ಟೆಲ್ಲ ನಾನು ಪಕ್ಷಕ್ಕೆ ದುಡಿದಿದ್ದೇನೆ ಲೋಕಸಭಾ ಚುನಾವಣೆಯಲ್ಲಿ ಶ್ರಮ ಹಾಕಿದ್ದೇನೆ ಇವತ್ತು ನಾನು ಆ ಚುನಾವಣೆ ಗೆಲ್ಲೋದಕ್ಕೆ ಏನೇನು ತನುಮನ ಧನ ಎಲ್ಲವನ್ನೂ ಕೂಡ ಅರ್ಪಿಸಿದ್ದೇನೆ ಇಷ್ಟಾದರೂ ಸಹ ನಾನು ಯಾಕೆ ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಪ್ರಶ್ನೆ ಮಾಡಿದ್ರು ಅನ್ನುವ ಮಾತನ್ನು ಹಲವಾರು ಶಾಸಕರು ಕೂಡ ಹೇಳಿದ್ದಾರೆ ಇವತ್ತು ಪತ್ರಿಕೆಗಳು ಕೂಡ ಬಂದಿರತಕ್ಕಂಥ ವಿಚಾರ ಆದರೆ ಇದರ ನಡುವೆನೂ ಸಹ ಮುಖ್ಯಮಂತ್ರಿಗಳು ಅವರ ರಾಜೀನಾಮೆನ ತೆಗೆದುಕೊಂಡಿದ್ದಾರೆ ಅದಕ್ಕೆ ನಾನು ಅವರಿಗೆ ಅಭಿನಂದನೆಯನ್ನು ಈ ಸಂದರ್ಭ ಸಲ್ಲಿಸೋದಕ್ಕೆ ಇಚ್ಛೆ ಮಾನ್ಯ ಸಭಾಧ್ಯಕ್ಷರೇ ಆದರೆ ಒಂದು ದುಃಖ ತರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ ಒಂದು ಬಹಳ ದುಃಖ ತರ್ತಕ್ಕಂಥ ವಿಚಾರ ಹೇಳಿದ್ರೆ ಇವತ್ತು ಚಂದ್ರಶೇಖರ್ ಅಂತ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಒಂದು ಕಡೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅದು ಚಂದ್ರಶೇಖರ್ ಅಂತಕ್ಕಂಥ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಒಂದು ಕಡೆ ಮುಖ್ಯಮಂತ್ರಿಗಳು ಇವತ್ತು ಯಾಕೆಂದ್ರೆ ಇಷ್ಟೆಲ್ಲ ಯಾಕೆ ಚರ್ಚೆ ಆಗ್ತಿದೆ ಅಂತ ಹೇಳಿದ್ರೆ ಯಾವಾಗ ಮುಖ್ಯಮಂತ್ರಿಗಳು ಈ ಒಂದು ಹಗರಣದಲ್ಲಿ ಸಚಿವರು ಯಾರು ಕೂಡ ಪಾತ್ರ ಇಲ್ಲ ಕೇವಲ ಅಧಿಕಾರಿಗಳು ಮಾತ್ರ ಇದರಲ್ಲಿ ಅದರ ಅವರು ಭಾಗ ಇದೆ ಶಾಸಕರು ಸಚಿವರು ಯಾರ್ದು ಕೂಡ ಪಾತ್ರ ಇಲ್ಲ ಅನ್ನುವ ರೀತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಜನತೆ ಮುಂದೆ ಹೇಳ್ತಕ್ಕಂಥ ಪ್ರಯತ್ನ ಮಾಡಿದರು ಮತ್ತೊಂದು ಕಡೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಎಲ್ಲಿವರೆಗೂ ಹೇಳಿಕೆಯನ್ನು ಕೊಟ್ಟರು ಅಂತ ಹೇಳಿದ್ರೆ ನಿನ್ನೆ ಸದನದಲ್ಲೂ ಕೂಡ ಹೇಳಿದರು ಒಂದೇ ಮಾತಿನಲ್ಲಿ ಅವರು ಆ ಮಾಜಿ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರಿಗೆ ಕ್ಲೀನ್ ಚಿಟ್ ಕೊಡ್ತಕ್ಕ ಕೆಲಸವನ್ನು ಮಾಡಿದ್ರು ನಾನು ಇವತ್ತು ಸದನದ ಮೂಲಕ ಒಂದು ಮಾತನ್ನು ಹೇಳೋದಕ್ಕೆ ಇಚ್ಛಪಡ್ತೇನೆ ಇವತ್ತು ಮುಖ್ಯಮಂತ್ರಿಗಳ ನಿಲುವು ಅದೇ ರೀತಿ ಮಾನ್ಯ ಉಪಮುಖ್ಯಮಂತ್ರಿಗಳ ನಿಲುವು ಈ ರಾಜ್ಯದಲ್ಲಿರ್ತಕ್ಕಂಥ ದಲಿತರಿಗೆ ಮಾಡಿರ್ತಕ್ಕಂಥ ಅನ್ಯಾಯ ಅನ್ನುವ ಮಾತನ್ನ ಇವತ್ತು ಈ ಪೀಠದ ಮೂಲಕ ನಾ ಸದನದ ಗಮನಕ್ಕೆ ನಾ ತರದಕ್ಕೆ ಇಚ್ಛಪಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ ಇವತ್ತು ರಾಜ್ಯದಲ್ಲಿ ಈ ಒಂದು ಹೊಸ ಸರ್ಕಾರ ಬಂದ ಮೇಲೆ ಇವತ್ತು ಸುಮಾರು ನೂರ ಎಂಬತ್ತೇಳು ಕೋಟಿ ಇವತ್ತು ಯಾವ ಅನುದಾನ ಈ ರಾಜ್ಯದಲ್ಲಿರ್ತಕ್ಕಂಥ ದಲಿತರ ಅಭಿವೃದ್ಧಿ ಆಗಬೇಕಾಗಿತ್ತು ಆ ಪರಿಶಿಷ್ಟ ಪಂಗಡಗಳ ಮಕ್ಕಳಿಗೆ ತಾಯಂದ್ರಿಗೆ ಇವತ್ತು ಹಣಕಾಸಿನ ಒಂದು ಸವಲತ್ತುಗಳನ್ನು ಕೊಡೋದ್ರ ಮೂಲಕ ಕಾರ್ಯಕ್ರಮಗಳನ್ನು ಕೊಡೋದ್ರ ಮೂಲಕ ಅವರ ಅಭಿವೃದ್ಧಿ ಕೆಲಸ ಏನು ಆಗಬೇಕಾಗಿತ್ತು ಅದ್ಯಾವುದೂ ಕೂಡ ಆಗದೇ ಆ ಇರ್ತಕ್ಕಂಥ ಹಣವನ್ನು ಸಂಪೂರ್ಣವಾಗಿ ಇವತ್ತೇನು ಹಗರಣ ಆಗಿದೆ ಹಣವನ್ನು ಹೊರ ರಾಜ್ಯಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಇದು ಕೇವಲ ಹಗರಣ ಅಷ್ಟೇ ಅಲ್ಲ ಇದು ಅಕ್ಷಮ್ಯ ಅಪರಾಧ ಅನ್ನುವುದನ್ನು ನಾನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛಪಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ ಇವತ್ತು ನಾನು ಈ ಸಂದರ್ಭದಲ್ಲಿ ಈ ನಾಡಿನ ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರಿಗೆ ನಾನು ಅಭಿನಂದನೆ ಸಲ್ಲಿಸೋಕ್ಕೆ ಇಚ್ಛಪಡ್ತೇನೆ ಯಾಕೆ ನಿರಂತರವಾಗಿ ಏನು ಕಳೆದ ಮೇನಲ್ಲಿ ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಂಡ ನಂತರ ನಿರಂತರವಾಗಿ ಪ್ರತಿನಿತ್ಯ ಈ ರಾಜ್ಯದ ಜನರಿಗೆ ಏನು ಘಟನೆಗಳು ನಡೆಯಿತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಯಾವ ರೀತಿ ಹಗರಣಗಳು ನಡೆಯಿತು ಯಾವ ರೀತಿ ಹಣ ಹೊರ ರಾಜ್ಯಕ್ಕೆ ಇವತ್ತು ವರ್ಗಾವಣೆ ಆಯಿತು ಯಾವ ರೀತಿ ನಮ್ಮ ರಾಜ್ಯಕ್ಕೆ ಸೇರಿರ್ತಕ್ಕಂಥ ಹಣ ಪಕ್ಕದ ರಾಜ್ಯಕ್ಕೆ ಇವತ್ತು ಇವತ್ತು ಕಾನೂನು ಬಾಹಿರವಾಗಿ ಯಾವ ರೀತಿ ವರ್ಗಾವಣೆ ಆಗಿದೆ ಅನ್ನೋದನ್ನ ಇವತ್ತು ಎಳೆ ಎಳೆಯಾಗಿ ಇವತ್ತು ಬಿಚ್ಚಿಟ್ಟಿರ್ತಕ್ಕಂಥ ಮಾಧ್ಯಮದ ಸ್ನೇಹಿತರಿಗೂ ಕೂಡ ಈ ಸದನದ ಮೂಲಕ ನಾನು ಅವರಿಗೆ ಅಭಿನಂದನ ಸಲ್ಲಿಸೋಕೆ ಇಚ್ಛ ಮಾನ್ಯ ಸಭಾಧ್ಯಕ್ಷರೇ ಮಾನ್ಯ ಸಭಾಧ್ಯಕ್ಷರೇ ಮಾನ್ಯ ವಿರೋಧ ಪಕ್ಷದ ನಾಯಕರು ನಿನ್ನೆ ಇವತ್ತು ಎರಡು ದಿನವೂ ಕೂಡ ಸವಿಸ್ತಾರವಾಗಿ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ನಾನು ಹೇಳೋದಕ್ಕೆ ಇಚ್ಛ ಪಡ್ತೇನೆ ಇವತ್ತು ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಏನು ಪರಿಶಿಷ್ಟ ಬುಡಕಟ್ಟು ಅಭಿವೃದ್ಧಿ ನಿಗಮ ಈ ಒಂದು ವರದಿ ಇವತ್ತೇನು ಕಳೆದ ಮೇನಲ್ಲಿ ಇವತ್ತೇನು ಬಹಿರಂಗ ಆಯ್ತು ಇವತ್ತು ಮಂಡಳಿಯ ಅಕೌಂಟೆಂಟ್ ಆಫೀಸರ್ ಆಗಿ ಕಾರ್ಯನಿರ್ವಹಿಸ್ತಿದ್ದ ಚಂದ್ರಶೇಖರ್ ಅವರು ಮೇ ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕರ ಮೇ ಇಪ್ಪತ್ತಾರರಂದು ಒಂದು ಡೆತ್ ನೋಟ್ ಬರೆದು ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು ನಮಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ ಇವತ್ತು ಬಹುಶಃ ಆ ಒಂದು ಅಕೌಂಟ್ಸ್ ಆಫೀಸರ್ ಶಿವಮೊಗ್ಗದಲ್ಲಿ ತಮಗೆ ತಿಳಿದಿರ ಹಾಗೆ ಶಿವಮೊಗ್ಗದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ತಾರೆ ಆತ್ಮಹತ್ಯೆ ಮಾಡಿಕೊಂಡಂತ ಸಂದರ್ಭದಲ್ಲಿ ಏನು ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ಹಣ ದುರುಪಯೋಗ ಆಗಿರೋದ್ರ ಬಗ್ಗೆ ಒಂದು ಡೆತ್ ನೋಟ್ ಅನ್ನ ಆ ಡೆತ್ ನೋಟ್ ಅನ್ನ ಬಹುಶಃ ಬರೆದಿಡದೆ ಹೋಗಿದ್ದಿದ್ರೆ ಇವತ್ತು ಹಗರಣನೇ ಇರ್ತಿರ್ಲಿಲ್ಲ ಈ ಹಗರಣದ ಬಗ್ಗೆ ನಾವು ಇವತ್ತು ಕೂತು ಚರ್ಚೆನೂ ಕೂಡ ಮಾಡ್ತಾ ಇರಲಿಲ್ಲ ಇದು ಯಾವುದೂ ಕೂಡ ಬಹಿರಂಗನೂ ಕೂಡ ಆಗ್ತಾ ಇರಲಿಲ್ಲ ಹಾಗೆ ಅದು ತಿಪ್ಪೆ ಸಾರಿಸ್ತಕ್ಕಂಥ ಕೆಲಸ ಆಗ್ತಾ ಇತ್ತು ದಲಿತರಿಗೆ ಏನು ಅನ್ಯಾಯ ಆಗಿತ್ತು ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವೂ ಕೂಡ ಆಗ್ತಾ ಇರಲಿಲ್ಲ ಮಾನ್ಯ ಸಭಾಧ್ಯಕ್ಷರೇ ಹಾಗಾಗಿ ಇವತ್ತೇನು ಆ ಚಂದ್ರಶೇಖರ್ ಅವರು ಆ ಡೆತ್ ನೋಟನ್ನು ಬರೆದು ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಆ ಡೆತ್ ನೋಟ್ ಇವತ್ತು ಇವತ್ತು ರಾಜ್ಯಾದ್ಯಂತ ಎಷ್ಟು ದೊಡ್ಡ ಸುದ್ದಿ ಆಗೋದಕ್ಕೆ ಕಾರಣ ಆಗಿದೆ ಅದರ ಕಾರಣವೇ ಇವತ್ತು ನಾವು ಕೂಡ ಇವತ್ತು ಸದನದಲ್ಲಿ ಇವತ್ತು ಚರ್ಚೆ ಮಾಡ್ತಾ ಇದ್ದೇವೆ ಮಾನ್ಯ ಸಭಾಧ್ಯಕ್ಷರೇ ತಮಗೆ ನೆನ್ನೆ ಚರ್ಚೆ ಮಾಡಿರೋ ಹಾಗೆ ಇವತ್ತು ಬೆಂಗಳೂರಿನಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ವಸಂತ ನಗರದ ಶಾಖೆಯಲ್ಲಿ ವಸಂತ ನಗರದ ಶಾಖೆಯಲ್ಲಿ ಬ್ಯಾಂಕ್ ಅಕೌಂಟ್ ಇದ್ದರೂ ಸಹ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬ್ಯಾಂಕ್ ಅಕೌಂಟ್ ವಸಂತ ನಗರ ಅಲ್ಲಿ ಇತ್ತು ಬ್ರಾಂಚ್ ಅಕೌಂಟ್ ನಂಬರನ್ನು ಮನೆ ವಿರೋಧ ಪಕ್ಷ ನಾಯಕನನ್ನೇ ಉಲ್ಲೇಖ ಮಾಡಿದ್ದಾರೆ ಫೈವ್ ಟೂ ಝೀರೋ ಒನ್ ಝೀರೋ ಒನ್ ಝೀರೋ ಏಟ್ ಡಬಲ್ ಝೀರೋ ನೈನ್ ಒನ್ ಝೀರೋ ಫೈವ್ ಫೈವ್ ಅಂತಕ್ಕಂಥದ್ದನ್ನು ಇವತ್ತು ಆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕೌಂಟು ವಸಂತ ನಗರ ಇದ್ದರೂ ಸಹ ಇವತ್ತು ಎಂ ಜಿ ರೋಡ್ ಬ್ರ್ಯಾಂಚಲ್ಲಿ ಮತ್ತೊಂದು ಅಕೌಂಟನ್ನು ಓಪನ್ ಮಾಡಿ ಅಲ್ಲಿ ಒಂದು ಹೊಸ ಖಾತೆಯನ್ನು ತೆರೆದು ಇವತ್ತು ಆ ನೂರ ಎಂಬತ್ತೇಳು ಕೋಟಿಯನ್ನು ಅಲ್ಲಿ ವರ್ಗಾವಣೆ ಮಾಡಿರ್ತಕ್ಕಂಥದ್ದು ಮನೆ ಸಭಾಧ್ಯಕ್ಷರೇ ಈ ನೂರ ಎಂಬತ್ತೇಳು ಕೋಟಿಯನ್ನು ವರ್ಗಾವಣೆ ಆಗ್ತದೆ ವಸಂತ ನಗರ ಬ್ರಾಂಚಿಂದ ಆ ಎಂ ಜಿ ರೋಡಿನ ಯೂನಿಯನ್ ಬ್ಯಾಂಕ್ ಇಂಡಿಯಾಗೆ ಬ್ರಾಂಚ್ ಗೆ ವರ್ಗಾವಣೆ ಆಗ್ತದೆ ಸುಖಾಸುಮ್ನೆ ವರ್ಗಾವಣೆ ಆಗೋದಿಲ್ಲ ಅಧಿಕಾರಿಗಳೇ ಇವತ್ತು ಬಾಯ್ ಬಿಟ್ಟಿರೋ ಹಾಗೆ ಏನು ಮಾನ್ಯ ಸಚಿವರ ಮೌಖಿಕ ಸೂಚನೆಯ ಮೇರೆಗೆ ಮಾನ್ಯ ಸಚಿವರ ಮೌಖಿಕ ಸೂಚನೆಯ ಮೇರೆಗೆ ಸೂಚನೆ ಕೊಟ್ಟ ಮೇಲೂ ಸಹ ಅಧಿಕಾರಿಗಳು ವರ್ಗಾವಣೆ ಮಾಡೋದಿಲ್ಲ ಹಾಗಾಗಿ ಏನ್ಮಾಡ್ತಾರೆ ಮಾಡ್ತಾರೆ ಸಚಿವರು ಮೌಖಿಕ ಸೂಚನೆ ಕೊಟ್ಟ ನಂತರವೂ ಸಹ ಒತ್ತಡವನ್ನು ಹೇರಿ ಮಾನ್ಯ ಸಭಾಧ್ಯಕ್ಷರೇ ಅಧಿಕಾರಿಗಳ ಮೇಲೆ ಒತ್ತಡವನ್ನು ಹೇರಿ ಆ ನೂರ ಎಂಬತ್ತೇಳು ಕೋಟಿ ರೂಪಾಯಿಯನ್ನ ಎಂ ಜಿ ರೋಡಿನ ಬ್ರಾಂಚ್ಗೆ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಎಂ ಜಿ ರೋಡಿನ ಬ್ಯಾಂಕ್ಗೆ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಬಹುಶಃ ಈ ಘಟನೆ ನಂತರ ಯಾವಾಗ ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಳ್ತಾರೆ ತದನಂತರದಲ್ಲಿ ಶಿವಮೊಗ್ಗದಲ್ಲಿ ಎಫ್ ಐ ಆರ್ ಆಗ್ತದೆ ಆಮೇಲೆ ಪ್ರಕರಣ ಇವತ್ತು ಸಂಪೂರ್ಣವಾಗಿ ಬೆಳಕಿಗೆ ಬಂದಿರತಕ್ಕಂಥದ್ದು ಮಾನ್ಯ ಸಭಾಧ್ಯಕ್ಷರೇ ನಿನ್ನೆ ಮಾನ್ಯ ವಿರೋಧ ಪಕ್ಷರು ಉಲ್ಲೇಖ ಮಾಡಿದರು ನಾಲ್ಕು ಮೂರು ಇಪ್ಪತ್ತು ಇಪ್ಪತ್ನಾಲ್ಕರಂದು ನಾಲ್ಕು ಮೂರು ಇಪ್ಪತ್ತು ಇಪ್ಪತ್ನಾಲ್ಕರಂದು ಇಪ್ಪತ್ತೈದು ಕೋಟಿ ವರ್ಗಾವಣೆ ಆಗ್ತದೆ ಆರು ಮೂರು ಇಪ್ಪತ್ತು ಇಪ್ಪತ್ನಾಲ್ಕರಂದು ಇಪ್ಪತ್ತೈದು ಕೋಟಿಗಳು ವರ್ಗಾವಣೆ ಆಗ್ತದೆ ಇಪ್ಪತ್ತೊಂದು ಮಾರ್ಚ್ ಇಪ್ಪತ್ತು ಇಪ್ಪತ್ನಾಲ್ಕರಂದು ನಲವತ್ನಾಲ್ಕು ಕೋಟಿ ವರ್ಗಾವಣೆ ಆಗ್ತದೆ ರಾಜ್ಯದ ಖಜಾನೆಯಿಂದ ನಲವತ್ತ್ಮೂರು ಪಾಯಿಂಟ್ ಮೂರು ಮೂರು ಕೋಟಿ ವರ್ಗಾವಣೆ ಆಗ್ತದೆ ಅದೇ ರೀತಿ ಇಪ್ಪತ್ತೊಂದು ಐದು ಇಪ್ಪತ್ತು ಇಪ್ಪತ್ತೈದರಲ್ಲಿ ನಾಲ್ಕರಲ್ಲಿ ಐವತ್ತು ಕೋಟಿ ವರ್ಗಾವಣೆ ಆಗ್ತದೆ ಸಭಾಧ್ಯಕ್ಷರೇ ಇಲ್ಲಿ ಭಾಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಏನು ಅಂತ ಹೇಳಿದ್ರೆ ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ಏನು ಹಣ ವರ್ಗಾವಣೆ ಆಗ್ತದೆ ನಮ್ಮ ರಾಜ್ಯದಿಂದ ಹೊರ ರಾಜ್ಯಕ್ಕೆ ತೆಗೆದುಕೊಂಡೋಗ್ತಕ್ಕಂಥ ಕೆಲಸ ಏನಾಗ್ತದೆ ಅದು ಲೋಕಸಭಾ ಚುನಾವಣೆ ನಡೀತಕ್ಕಂಥ ಸಂದರ್ಭ ಲೋಕಸಭಾ ಚುನಾವಣೆ ನಡೀತಕ್ಕಂಥ ಸಂದರ್ಭದಲ್ಲಿ ನೂರಾರು ಕೋಟಿ ರೂಪಾಯಿ ಅಕ್ರಮವಾಗಿ ನಮ್ಮ ರಾಜ್ಯದಿಂದ ಹೊರ ರಾಜ್ಯಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಇವತ್ತು ಜಗಜ್ಜಾಹಿರಾಗಿರ್ತಕ್ಕಂಥದ್ದು ಇವತ್ತು ವಾಲ್ಮೀಕಿ ಅಭಿವೃದ್ಧಿ ಮಂಡಳಿಯಲ್ಲಿ ಅಕ್ರಮ ವರ್ಗಾವಣೆ ಹಣದ ಅಕ್ರಮ ವರ್ಗಾವಣೆ ಮತ್ತು ದುರುಪಯೋಗ ಆಗಿದೆ ಅಂತೇಳಿ ಇವತ್ತು ಬಹಿರಂಗ ಪಡಿಸಿರ್ತಕ್ಕಂಥದ್ದೇ ಇವತ್ತು ಚಂದ್ರಶೇಖರ್ ಅವರು ಏನು ಅಕೌಂಟ್ಸ್ ಆಫೀಸರ್ ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅವ್ರು ಹೇಳ್ತಾರೆ ವಾಲ್ಮೀಕಿ ಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕ ಪದ್ಮನಾಭ ಅವರು ಚೆಕ್ನಲ್ಲಿ ಫಲಾನುಭವಿಗಳ ಹೆಸರನ್ನ ಬರೆಯದೇನೆ ಮಾನ್ಯ ಸಭಾಧ್ಯಕ್ಷೆ ಚೆಕ್ನಲ್ಲಿ ಬರೀಬೇಕಾದ್ರೆ ಫಲಾನುಭವಿಗಳ ಹೆಸರನ್ನ ಉಲ್ಲೇಖವನ್ನು ಮಾಡ್ದೇನೆ ಐವತ್ತು ಕೋಟಿ ರೂಪಾಯಿನ ಚೆಕ್ಕನ್ನು ಸಿದ್ಧಪಡಿಸಬೇಕು ಅಂತ ಹೇಳಿ ಅವರು ಅಧಿಕಾರಿಗಳು ಚಂದ್ರಶೇಖರ್ ಅವ್ರಿಗೆ ಆಗ್ರಹವನ್ನು ಮಾಡ್ತಾರೆ ಈ ರೀತಿ ಬಹುಶಃ ರಾಜ್ಯದ ಇತಿಹಾಸದಲ್ಲಿ ಹಿಂದೆಂದೂ ಕೂಡ ಕಂಡು ಕಂಡು ಕೇಳರಿದಂಥ ಭ್ರಷ್ಟಾಚಾರ ಪ್ರಕರಣ ನಡೆದಿರ್ತಕ್ಕಂಥದ್ದು ಮತ್ತೆ ಹೇಳ್ತಾರೆ ಚಂದ್ರಶೇಖರ್ ಅವರು ಬ್ಯಾಂಕಿಗೆ ಹೋಗ್ತಾರೆ ಪಾಸ್ಬುಕ್ ಚೆಕ್ ಬುಕ್ ತೆಗೆದುಕೊಳ್ಬೇಕು ಅಂತ ಹೋಗ್ತಾರೆ ಅವಾಗ ಬ್ಯಾಂಕಿನ ಮ್ಯಾನೇಜರ್ ಎಲ್ಲ ಹೇಳ್ತಾರೆ ನೀವು ಆಥರೈಸೇಷನ್ ಲೆಟರ್ ತೊಗೊಂಡ್ಬರ್ಬೇಕು ರೆಸೊಲ್ಯೂಷನ್ ಆಗಬೇಕು ಅಂತ ಹೇಳ್ತಾರೆ ವಾಪಸ್ ಬರ್ತಾರೆ ಮತ್ತೆ ಹಿರಿಯ ಅಧಿಕಾರಿಗಳಿಗೆ ಮಾತಾಡಿಕೊಂಡು ವಾಪಸ್ ಬ್ಯಾಂಕಿಗೆ ಹೋದಾಗ ಅಷ್ಟೊತ್ತಿಗಾಗಲೇ ಬ್ಯಾಂಕ್ ಕೂಡ ಕೊಟ್ಟಾಗಿರ್ತದೆ ಚೆಕ್ ಬುಕ್ಕು ಕೂಡ ಕೊಟ್ಟಾಗಿರ್ತದೆ ಅವಾಗಲೇ ಚಂದ್ರಶೇಖರ್ ಅವರಿಗೆ ಬಹಳ ದೊಡ್ಡ ಹಗರಣ ನಡೀತಾ ಇದೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಾಗ್ತಕ್ಕಂಥದ್ದು ವಾಲ್ಮೀಕಿ ಮಂಡಳಿಯಲ್ಲಿ ನಡೆಯುತ್ತಿರುವ ಚಟುವಟಿಕೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ